ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಕೇಂದ್ರ ಸರ್ಕಾರ ಈ ಬಾರಿ ಒನ್ ನೇಷನ್ ಒನ್ ಎಲೆಕ್ಷನ್ ಅನ್ನೋ ಒಂದು ಕಾನ್ಸೆಪ್ಟ್ ಏನಿತ್ತು, ಈ ಒಂದು ಮಸೂದೆ ಏನಿತ್ತು, ಆ ಮಸೂದೆಯನ್ನ ಮಂಡಿಸ್ಲಿಕ್ಕೆ ತೀರ್ಮಾನವನ್ನ ಮಾಡುತ್ತೆ. ಅವತ್ತು ಎಲ್ರಿಗೂ ವಿಪ್ ಕೂಡ ಕೊಡುತ್ತೆ. ವಿಪ್ ಕೊಟ್ಟು ಪ್ರತಿಯೊಬ್ಬರು ಹಾಜರಿರಲೇಬೇಕು, ಪ್ರತಿಯೊಬ್ಬರು ಕೂಡ ಈ ದಿನ ಹಾಜರಿರಲೇಬೇಕು ಅಂತ ವಿಪ್ಪನ್ನ ಕೊಡುತ್ತೆ, ತನ್ನೆಲ್ಲ ಸದಸ್ಯರಿಗೆ ವಿಪ್ಪನ್ನ ಕೊಡುತ್ತೆ. ಸೊ ಆ ಮುಖಾಂತರ ಅದು ಒನ್ ನೇಷನ್ ಒನ್ ಎಲೆಕ್ಷನ್ ಮಸೂದೆಯನ್ನ ಮಂಡನೆಯನ್ನ ಮಾಡುತ್ತೆ. ಆದ್ರೆ ಅವತ್ತಲ್ಲಿ ಬಿಜೆಪಿ ಪರವಾಗಿ ಬಿದ್ದಂತ ಮತಗಳು ಅಥವಾ ಆಡಳಿತ ಪಕ್ಷದ ಪರವಾಗಿ, ಆಡಳಿತ ಪಕ್ಷ ಏನಿತ್ತು ಆಡಳಿತ ಪಕ್ಷದ ಪರವಾಗಿ ಬಿದ್ದಂತ ಮತಗಳೆಷ್ಟು ಅಂತಂದ್ರೆ ಅದು ಕೇವಲ ಇನ್ನೂರ ಅರವತ್ತ ಒಂಬತ್ತು ಮತಗಳು. ನೋಡಿ, ಟೋಟಲ್ ಇರ್ತಕ್ಕಂಥದ್ದು ಎಷ್ಟು ಸಂಖ್ಯೆ ಅವ್ರದ್ದು? ಇನ್ನೂರ ತೊಂಬತ್ಮೂರು. ಆ ಒಂದು ಮಸೂದೆ ಪಾಸ್ ಆಗ್ಲಿಕ್ಕೆ ಬೇಕಾಗಿದ್ದಂಥ ತ್ರೀ ಥರ್ಡ್ ಮೆಜಾರಿಟಿ ಎಷ್ಟು ಮೆಜಾರಿಟಿ ಎಷ್ಟು ಬೇಕು ಅಂತ ಅಂದ್ರೆ ಮುನ್ನೂರ ಏಳು. ಒಟ್ಟು ಲೋಕಸಭಾ ಸದಸ್ಯರ ಸಂಖ್ಯೆ ಏನಿದೆ ನಾನೂರ ಅರವತ್ತೊಂದು ಸಂಖ್ಯೆ, ಅದರಲ್ಲಿ ಮುನ್ನೂರ ಏಳು ಮತಗಳು ಪರವಾಗಿ ಬರಬೇಕು. ಆಗ ಆ ಮಸೂದೆ ಗೆಲ್ಲುತ್ತೆ ಅಥವಾ ಮಸೂದೆ ಪಾಸ್ ಆಗುತ್ತೆ. ಆದರೆ ಈ ಒಂದು ಮಸೂದೆ ಏನು ಇವ್ರು ಮಸೂದೆಯನ್ನು ಮುಂದಿಡ್ತಾರೆ, ಅದಕ್ಕೆ ಬಿದ್ದಂಥ ಮತ ಕೇವಲ ಇನ್ನೂರ ತೊಂಬತ್ ಇನ್ನೂರ ಅರವತ್ತ ಒಂಬತ್ತು ಮತಗಳು ಅವ್ರ ಪರವಾಗಿ ಬರುತ್ತೆ. ಆದರೆ ಇನ್ನು ಉಳಿದಂಥ ಇಪ್ಪತ್ತು ಪ್ಲಸ್ ಏಳು ಇಪ್ಪತ್ತೇಳು ಮತಗಳು ಎಲ್ಲೋದು? ಬಿ ಜೆ ಪಿ ಮತಗಳೇ. ಇಪ್ಪತ್ತು ಬಿ ಜೆ ಪಿ ಸಂಸದರು ಪರವಾಗಿ ಮತವನ್ನು ಹಾಕಲ್ಲ, ಬದಲಾಗಿ ಅವ್ರು ಗೈರಾಗ್ತಾರೆ. ಇಪ್ಪತ್ತು ಬಿ ಜೆ ಪಿ ಸಂಸದರು ವಿಪ್ಪನ್ನ ನೀಡಿದ್ರು ಕೂಡ ಮೋದಿ ಮತ್ತೆ ಅಮಿತ್ ಶಾ ವಿಪ್ಪನ್ನ ನೀಡಿರ್ತಾರೆ, ಮಸ್ಟ್ ಅಂಡ್ should ಬರಲೇಬೇಕು ನೀವು ಅವತ್ತು ಅಂತ ಹೇಳಿರ್ತಾರೆ. ಆದ್ರೂ ಕೂಡ ಇಪ್ಪತ್ತು ಸಂಸದರು ಗೈರಾಗುವ ಮುಖಾಂತರ ಇವರ ಮಸೂದೆಗೆ ಸೋಲಾಗತ್ತೆ, ಇವರ ಮಸೂದೆಗೆ ಸೋಲಾಗತ್ತೆ. ಆಕ್ಚುಲಿ ಅಮಿತ್ ಶಾ ಹೇಳಿ ಕೊಟ್ಟಿದ್ದೇನೋ ಆ ಮಸೂದೆಯ ಮುಖಾಂತರ ಅಂದ್ರೆ, ಯಾಕೆ ಈ ಸಂದರ್ಭದಲ್ಲಿ ಆ ಮಸೂದೆಯನ್ನ ಮಂಡಿಸಿದ್ರು ಅಂದ್ರೆ, ನಮ್ಮ ಜೊತೆ ವಿರೋಧ ಪಕ್ಷದ ಇಂಡಿಯಾ ಒಕ್ಕೂಟದ ಎಂ ಪಿಗಳು ನಮ್ಮ ಜೊತೆ ಇದ್ದಾರೆ ಅಂತ ತೋರಿಸ್ಬೇಕಿತ್ತವರು. ಆ ಕಾರಣಕ್ಕೆ ಅವರು ಇಲ್ಲಿ ಡೀಲ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟು ಇದನ್ನ ತೋರಿಸುವ ಮುಖಾಂತರ ನಾವು ಮುನ್ನೂರ ಏಳು ಸದಸ್ಯರ ಬೆಂಬಲವನ್ನು ತಾಂಡು ಇದನ್ನ ಪಾಸ್ ಆದ್ರೆ, ಈ ಒಂದು ಮಸೂದೆ ಪಾಸ್ ಆಗಿದ್ದೇ ಆದ್ರೆ ವಿರೋಧ ಪಕ್ಷಗಳಿಗೆ ಭಯ ಸ್ಟಾರ್ಟ್ ಆಗುತ್ತೆ. ಜೊತೆಗೆ ತನ್ನ ಮಡಿಲ ಮೀಡಿಯಾಗಳ ಮುಖಾಂತರ ಇದನ್ನ ಬೇರೆ ರೀತಿಯಲ್ಲಿ ವಿಚಾರವನ್ನ ಪ್ರಸ್ತುತಪಡಿಸಬಹುದು ಅಂತ ಅಮಿತ್ ಶಾ ಅಂದ್ಕೊಂಡಿದ್ರು. ಆ ಕಾರಣಕ್ಕೆ ಅವತ್ತು ವಿಪ್ಪನ್ನ ಕೊಟ್ಟು ತನ್ನೆಲ್ಲ ಪಕ್ಷದ ಸದಸ್ಯ ಸದಸ್ಯರಿಗೆ ವಿಪ್ಪನ್ನ ಕೊಟ್ಟು ಇವರು ಮಸೂದೆಯನ್ನ ಮಂಡಿಸಿದ್ರು. ಆದ್ರೆ ಅಮಿತ್ ಶಾ ಯೋಚನೆ ಮಾಡಿದ್ದೇ ಒಂದು, ಅಮಿತ್ ಶಾ ಮತ್ತೆ ಮೋದಿ, ಅದಾಗಿದ್ದೇ ಮತ್ತೊಂದು. ವಿರೋಧ ಪಕ್ಷದ ನಾಯಕರುಗಳು ಇಂಡಿಯಾ ಒಕ್ಕೂಟದ ಎಂ ಪಿಗಳೇ ನನ್ನ ಜೊತೆ ಇದ್ದಾರೆ ಅನ್ನೋ ಒಂದು ಏನು ತೋರಿಸ್ಲಿಕ್ಕೆ ಕೊಟ್ಟಿದ್ರು. ತನ್ನ ಮಿತ್ರ ಪಕ್ಷಗಳಿದಾವಲ್ಲ, ಎರಡು ಮಿತ್ರ ಪಕ್ಷಗಳು, ಆ ಮಿತ್ರ ಪಕ್ಷಗಳಿಗೂ ಭಯವನ್ನು ಹುಟ್ಟಿಸ್ತಕ್ಕಂಥ ಕೆಲಸವನ್ನ ಮಾಡ್ಲಿಕ್ಕೆ ಹೊರಟಿದ್ರು. ಅಂದ್ರೆ ಒಂದ್ ರೀತಿಯಲ್ಲಿ ಮಿತ್ರ ಪಕ್ಷಗಳನ್ನ ಎದುರಿಸ್ಬೇಕು, ನೀವು ಹೋದ್ರೂ ಅಡ್ಡಿ ಇಲ್ಲ, ಇಂಡಿಯಾ ಒಕ್ಕೂಟದಲ್ಲಿರ್ತಕ್ಕಂಥ ಸಂಸದರು ನಮ್ಮ ಪರವಾಗಿದ್ದಾರೆ ಅಂತ ತೋರಿಸ್ಬೇಕಾಗಿತ್ತು ಅವರಿಗೆ. ಕಾಂಗ್ರೆಸ್ ಸಂಸದರು ನಮ್ಮ ಪರವಾಗಿ ಮತ ಹಾಕಿದ್ದಾರೆ, ನೀವು ಹೋದ್ರು ನಾವು ಅವ್ರನ್ನ ಕರ್ಕೊಂಡ್ ಸರ್ಕಾರ ಮಾಡ್ತೀವಿ ಅನ್ನೋ ಒಂದು ಸ್ಟ್ರಾಟಜಿಯನ್ನ ಅಮಿತ್ ಶಾ ಎಳೆದಿದ್ರು. ಆದ್ರೆ ಅದು ಉಲ್ಟಾ ಆಗೋಯ್ತು. ಏನಂತಂದ್ರೆ, ಏನಿವರು ನಮ್ಮ ಕಡೆ ಸಂಸದರಿದ್ದಾರೆ ಅಂತ ತೋರಿಸ್ಬೇಕಾಗಿತ್ತು, ಅದು ಉಲ್ಟಾ ಆಗಿ ಇವ್ರ ಜೊತೆ ಇದ್ದಂತೆ ಇವ್ರದೇ ಪಕ್ಷದ ಇಪ್ಪತ್ತು ಸಂಸದರು ಅವತ್ತು ಸದನ ಸದನಕ್ಕೆ ಗೈರಾದ್ರು, ಪಾರ್ಲಿಮೆಂಟ್ಗೆ ಗೈರಾದ್ರು. ಗೈರಾಗುವ ಮುಖಾಂತರ ಇವರ ಬಹುನಿರೀಕ್ಷಿತ ಒನ್ ಇಂಡಿಯಾ ಒನ್ ಎಲೆಕ್ಷನ್ ಮಸೂದೆ ಫೇಲ್ ಆಗುವಾಗೆ ನೋಡ್ಕೊಂಡ್ರು. ಸೊ ಇದ್ರ ಹಿಂದೆ ಯಾರಿದ್ದಾರೆ, ಯಾವ ಕಾರಣಕ್ಕಿಂತ ಕೆಲಸ ಆಯಿತು? ಅದು ಮೋದಿ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರಕ್ಕೆ ಮೋದಿಯ ಹೆಸರಲ್ಲಿ ಗೆದ್ದು ಬಂದಂಥ ಇಪ್ಪತ್ತು ಸದಸ್ಯರು ಗೈರಾಗುವಷ್ಟು ತಾಕತ್ತು ದಮ್ಮು ಇದೆಯಾ? ಹಾಗಾದ್ರೆ ಅವ್ರ ಹಿಂದೆ ಇರ್ತಕ್ಕಂಥ ಮಹಾನ್ ನಾಯಕ ಯಾರು ಅಂತ ನಾವು ನೋಡ್ಲಿಕ್ಕೆ ಹೊರಟ್ರೆ, ಇವತ್ತ ಈಗ ಅಲ್ಲಿ ಚರ್ಚೆ ಆಗ್ತಿರ್ತಕ್ಕಂಥ ವಿಚಾರನೆ ಬೇರೆ. ಮೋದಿ ಮತ್ತು ಅಮಿತ್ ಶಾ ಅನ್ನ ಸೋಲಿಸಲೇಬೇಕು, ಈ ಒಂದು ಮಸೂದೆಯ ಮುಖಾಂತರ ಮೋದಿ ಮತ್ತು ಅಮಿತ್ ಶಾಗೆ ಸರಿಯಾಗಿ ಹೊಡೆತವನ್ನು ಕೊಡಬೇಕು ಅಂತ ಯೋಚನೆ ಮಾಡಿದ್ ಬೇರೆ ಯಾರು ಅಲ್ಲ, ಆ ಯೋಚನೆಯ ಹಿಂದೆ ಇದ್ದದ್ದು ನಿತಿನ್ ಗಡ್ಕರಿ. ನಿತಿನ್ ಗಡ್ಕರಿ ಸ್ವತಃ ನಿತಿನ್ ಗಡ್ಕರಿ ಅವರೇ ಅವತ್ತು ಸದನಕ್ಕೆ ಗೈರಾಜರಾಗ್ತಾರೆ. ಜೊತೆಗೆ ಅರುವತ್ತು ಎಂ ಪಿಗಳನ್ನ ಅವತ್ತು ಗೈರಾಗುವಂತೆ ನೋಡ್ಕೊಳ್ತಾರೆ. ಇಪ್ ಇಪ್ಪತ್ತು ಎಂ ಪಿಗಳನ್ನ ಅವತ್ತು ಗೈರಾಗುವಂತೆ ನೋಡ್ಕೊತಾರೆ ನಿತಿನ್ ಗಡ್ಕರಿ. ಜೊತೆಗೆ ಏನು ಇವರ ಮಿತ್ರ ಪಕ್ಷಗಳಿದ್ದು ಆ ಮಿತ್ರ ಪಕ್ಷದ ಏಳು ಸಂಸದರು ಕೂಡ ಅವತ್ತು ಗೈರಾಗ್ತಾರೆ. ಒಟ್ಟು ಇಪ್ಪತ್ತೇಳು ಸಂಸದರು ಗೈರಾಗುವ ಮುಖಾಂತರ ಮೋದಿ ಮತ್ತೆ ಶಾಗೆ ಮುಟ್ಟಿ ನೋಡ್ಕೊಳ್ಳುವಂತ ಏಟನ್ನ ಕೊಡ್ತಾರೆ ಗಡ್ಕರಿ. ಗಡ್ಕರಿ ಇವತ್ತೆಲ್ಲ ಯಾ ಮೋದಿಯ ಮೇಲೆ ಕೋಪಗೊಂಡು ಅಥವಾ ಮೋದಿ ಜೊತೆ ಮುನಿಸಿ ಮುನಿಸನ್ನು ಪ್ರದರ್ಶಿಸಲಿಕ್ಕೆ ಆರಂಭಿಸಿ ನಿನ್ನೆ ಮೊನ್ನೆ ಅಲ್ಲ ಈ ಒಂದು ಏನು ಇದನ್ನ ಮಸೂದೆಯನ್ನಿಟ್ಟಿದ್ರು ಆಗಲ್ಲ, ಬದಲಾಗಿ ಕಳೆದ ಸರ್ಕಾರ ಇತ್ತಲ್ಲ, ಕಳೆದ ಸರ್ಕಾರದಲ್ಲೇ ನಿತಿನ್ ಗಡ್ಕರಿ ಅವರು ಮೋದಿಯಿಂದ ದೂರ ಆಗಿದ್ರು, ಮೋದಿ ವಿರುದ್ಧ ನಿಲ್ಲುವಂತ ಕೆಲಸವನ್ನ ಮಾಡ್ತಾ ಇದ್ರು. ಕಳೆದ ಬಾರಿ ಎಂ ಪಿ ಚುನಾವಣೆ ಏನೀಗ ಎಂ ಪಿ ಚುನಾವಣೆ ಆಯ್ತು, ಆ ಎಂ ಪಿ ಚುನಾವಣೆಯಲ್ಲಿ ಅವರಿಗೆ ಟಿಕೆಟ್ ಕೂಡ ಕೊಟ್ಟಿರ್ಲಿಲ್ಲ. ಮೊದಲ ಪ್ರಯಾರಿಟಿಯನ್ನ ಕೊಡಬೇಕಿತ್ತು, ಮೊದಲ ಪ್ರಯಾರಿಟಿಯನ್ನ ಇವರು ನಿತಿನ್ ಗಡ್ಕರಿ ಅವರಿಗೆ ಕೊಡಬೇಕಾಗಿತ್ತು. ಆದ್ರೆ ಬಿ ಫಾರ್ಮ್ ಕೊಡುವ ವೇಳೆ ವೇಟಿಂಗ್ ಲಿಸ್ಟ್ ಅಲ್ಲಿ ಕೊಟ್ಟ ಕೊಟ್ರು. ಕೊನೆ ಕ್ಷಣದಲ್ಲಿ ಅವರಿಗೆ, ಕೊನೆ ಇದರಲ್ಲಿ ಅವ್ರಿಗೆ ಬಿ ಫಾರ್ಮ್ ಅನ್ನ ಕೊಟ್ಟರು. ಆಕ್ಚುಲಿ ನಿತಿನ್ ಗಡ್ಕರಿ ನಿತಿನ್ ಗಡ್ಕರಿ ಮೊದಲ ಸಾಲಿನ ನಾಯಕರು, ಪ್ರಧಾನಿ ಅಭ್ಯರ್ಥಿ ಆಗ್ಬೇಕಾಗಿದ್ದಂಥವ್ರು. ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಪ್ರದ ಬಿಜೆಪಿಯಿಂದ ಪ್ರಧಾನಿ ಅಭ್ಯರ್ಥಿಯಾಗಿ ಆಗ್ಬೇಕಾಗಿದ್ದವರು ಈ ನಿತಿನ್ ಗಡ್ಕರಿ. ಆದ್ರೆ ಮೋದಿಗೆ ಆರ್ ಎಸ್ ಎಸ್ ಯಾವಾಗ ನಿತಿನ್ ಗಡ್ಕರಿ ಅವ್ರನ್ನ ಪ್ರಧಾನಿ ಮಾಡೋಣ, ನೀವು ಹಿಂದೆ ಸರೀರಿ ಅಂತ ಮೋದಿ ಅವ್ರ ಮುಂದಿಟ್ಟು ಇಟ್ಟಿದ ತಕ್ಷಣನೇ ಮೋದಿ ಅವರಿಗೆ ನಿತಿನ್ ಗಡ್ಕರಿ ಅವ್ರ ಮೇಲೆ ಇಲ್ಲಿ ಬರಬಾರ್ದ ಕೋಪ ಬಂದಿದೆ.
ಬರಬಾರ್ದ ಕೋಪ ಅವ್ರ ಮೇಲೆ, ನಿತಿನ್ ಗಡ್ಕರಿ ಮೇಲೆ. ನನ್ನ ಸರ್ಕಾರದ ಮಂತ್ರಿಯಾಗಿ ನನಗೆ ಗುಂಡಿ ತೋಡ್ತಾ ಇದ್ದಾನಲ್ಲ ಇವನು, ಇವ್ರಿಗೆ ಏನಾದ್ರೂ ಮಾಡಿ ಗುಂಡಿ ತೋಡ್ಬೇಕು ಅನ್ನೋ ಪ್ರಯತ್ನವನ್ನ ಮೋದಿ ಅವರು ಮಾಡಿದ್ರು. ಆ ಕಾರಣಕ್ಕೆ ಅವರಿಗೆ ಟಿಕೆಟ್ ತಪ್ಪಿಸುವಂತ ಪ್ರಯತ್ನ ಕೂಡ ಆದ್ವು. ಆದ್ರೆ ಆರ್ ಎಸ್ ಎಸ್ ಅಲ್ಲಿ ತುಂಬಾ ಸ್ಟ್ರಾಂಗ್ ಆಗಿರ್ತಕ್ಕಂಥ ನಿತಿನ್ ಗಡ್ಕರಿ ಟಿಕೆಟ್ ಅನ್ನ ತಗೊಳ್ಳುವಲ್ಲಿ ಸಫಲರಾದ್ರು. ಜೊತೆಗೆ ಇನ್ನೊಂದೇನೆಂದ್ರೆ, ಒಂದು ವೇಳೆ ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ಇಂಡಿಯಾ ಒಕ್ಕೂಟವನ್ನ ಸೇರ್ತಾರೆ, ಇಂಡಿಯಾ ಒಕ್ಕೂಟವನ್ನ ಸೇರಿ ಚುನಾವಣೆಯನ್ನ ಎದುರಿಸ್ತಾರೆ ಅನ್ನೋ ಭಯ ನಿತಿನ್ ಗಡ್ಕರಿ ಅವರಿಗೆ ಬಿ ಫಾರಂ ನ ಕೊಡುವಂತೆ ಮಾಡ್ತು ಕಳೆದ ಬಾರಿ. ಅಲ್ಲಿಂದಲೇ ಇವರ ಯಾರು ಮೋದಿ ಮತ್ತೆ ನಿತಿನ್ ಗಡ್ಕರಿ ಮಧ್ಯೆ ಒಂದು ಶಿಥಿಲ ಸಮರ ಏರ್ಪಟ್ಟಿತ್ತು. ಆ ಶಿಥಿಲ ಸಮರ ಈಗ ಶಿಥಿಲ ಸಮರಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ ನಿತಿನ್ ಗಡ್ಕರಿ. ನಿತಿನ್ ಗಡ್ಕರಿ ಮಾತ್ರ ಅಲ್ಲ, ನಿತಿನ್ ಗಡ್ಕರಿ ಜೊತೆ ಜ್ಯೋತಿರಾದಿತ್ಯ ಸಿಂಧಿಯಾ ಇರ್ಬೋದು, ಗಿರಿರಾಜ್ ಸಿಂಗ್ ಇರ್ಬೋದು, ಇವರೆಲ್ಲ ಬಹುದೊಡ್ಡ ನಾಯಕರು ಬಿಜೆಪಿಯಲ್ಲಿ. ಇವರೆಲ್ಲರೂ ಕೂಡ ಗೈರಾಗ್ತಾರೆ. ಏನ್ ಗೊತ್ತಿಲ್ಲದೆ ಇರಲಿಲ್ಲ ನಮಗೆ ಗೈರಾದ್ವಿ ಅಂತ ಹೇಳುವಾಗಿಲ್ಲ, ಇವ್ರು ಗೊತ್ತಿಲ್ಲದೆ ಗೈರಾದವರಲ್ಲ, ಬದಲಾಗಿ ಗೊತ್ತಿದ್ದೇ ಗೈರಾದವರು, ಗೊತ್ತಿದ್ದೇ ಇವ್ರಿಗೆ ವಿಪ್ ಸಿಕ್ಕಿದ್ರ ಅಂತನೇ ಗೈರಾಗಿರ್ತಕ್ಕಂಥವ್ರು. ಈಗ ನೋಟಿಸ್ ಕೊಟ್ಟಿದ್ದಾರೆ ಅವ್ರಿಗೆ, ನೋಟಿಸ್ ಕೊಡೋದು ಸೆಕೆಂಡ್ರಿ. ಆದ್ರೆ ಈ ಸೋಲಿಗೆ ನಿತಿನ್ ಗಡ್ಕರಿ ಅವರು ಕಾಂಗ್ರೆಸ್ ಜೊತೆ ಕೈ ಜೋಡಿಸಿದ್ದು ಕಾರಣ ಅಂತ ಹೇಳಲಾಗ್ತಾ ಇದೆ. ಏನು ಇಂಡಿಯಾ ಒಕ್ಕೂಟ ಇದೆ, ಇಂಡಿಯಾ ಒಕ್ಕೂಟದ ಟೆಚ್ಚಲ್ಲಿ ನಿತಿನ್ ಗಡ್ಕರಿ ಅವರಿದ್ದಾರೆ. ಯಾಕೆ ಅಂತಂದ್ರೆ ಆಕ್ಚುಲಿ ನಿತಿನ್ ಗಡ್ಕರಿ ತುಂಬಾ ಸೀನಿಯರ್ ಲೀಡರ್. ಅವರನ್ನ ಆಗ ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಅವರನ್ನ ಪ್ರಧಾನಿ ಅಭ್ಯರ್ಥಿ ಅಂತ ಪ್ರೆಸೆಂಟ್ ಮಾಡಬೇಕಾಗಿತ್ತು ಬಿಜೆಪಿ. ಬದಲಾಗಿ ಆರ್ ಎಸ್ ಎಸ್, ಹೌದು ಆರ್ ಎಸ್ ಎಸ್ ಕೂಡ ಅದನ್ನು ಒಪ್ಪಿತ್ತು, ನಿತಿನ್ ಗಡ್ಕರಿ ಅವ್ರನ್ನ ಈ ಬಾರಿ ಪ್ರಧಾನಿ ಮಾಡುವ, ಪ್ರಧಾನಿ ಅಭ್ಯರ್ಥಿಯಾಗಿ ಪ್ರೆಸೆಂಟ್ ಮಾಡೋಣ ಅಂತಿದ್ರು. ಬಟ್ ಮೋದಿ ಒಪ್ಪದ ಕಾರಣ, ಮೋದಿ ಆರ್ ಎಸ್ ಎಸ್ ನ ವಿರೋಧಿಸಿದ ಕಾರಣ ನಿತಿನ್ ಗಡ್ಕರಿ ಅವರು ಕೇವಲ ಒಬ್ಬ ಎಂ ಪಿ ಆಗಿ, ಒಬ್ಬ ಮಂತ್ರಿಯಾಗಿ ಇವತ್ತು ಅಲ್ಲಿ ಉಳ್ಕೋಬೇಕಾದಂಥ ಸ್ಥಿತಿ ನಿರ್ಮಾಣ ಆಯಿತು. ಅದಕ್ಕೆ ಅಂದ್ರೆ ಟೈಮ್ ನೋಡಿ ಹೊಡಿತಾರೆ ಅಂತಾರಲ್ಲ, ಹಾಗೆ ಟೈಮ್ ನೋಡಿ ಮೊದಲ ಹೊಡೆತವನ್ನ ಕೊಟ್ಟಿದ್ದಾರೆ ನಿತಿನ್ ಗಡ್ಕರಿ. ಸೊ ಈಗಾಗಲೇ ನಿತಿನ್ ಗಡ್ಕರಿ ಅವರು ಇಂಡಿಯಾ ಒಕ್ಕೂಟದ ಜೊತೆ ಸಂಪರ್ಕವನ್ನ ಹೊಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಏನಾದ್ರೂ ಮೋದಿಯವರು ಮತ್ತೆ ಅದನ್ನೇ ಮುಂದುವರ್ಸಿದ್ರೆ ಅದನ್ನೇ ಮುಂದುವರ್ಸಿದ್ರೆ ನಿತಿನ್ ಗಡ್ಕರಿ ಅವ್ರನ್ನ ಇಂಡಿಯಾ ಒಕ್ಕೂಟಕ್ಕೆ ಆರ್ ಎಸ್ ಎಸ್ ಏ ಕಳಿಸ್ಕೊಡುತ್ತೆ ಅಂತ ಹೇಳಲಾಗ್ತಾ ಇದೆ. ಕಾರಣ ಏನಂದ್ರೆ ಮೋದಿ ಟೀಮಿಗೂ ಆರ್ ಎಸ್ ಎಸ್ಗೂ ತುಂಬಾ ದಿನಗಳಿಂದ ಕಿತ್ತಾಟ ನಡೀತಾ ಇದೆ. ಒಂದ್ ರೀತಿಯಲ್ಲಿ ನಾನು ಆರ್ ಎಸ್ ಎಸ್ ಪರವಾಗೇ ಇದ್ದೀನಿ ಅಂತ ಹೇಳ್ತಕ್ಕಂಥ ಮೋದಿ ಆರ್ ಎಸ್ ಎಸ್ ನ ಎಲ್ಲ ನಿಯಮವನ್ನ ಗಾಳಿಗೆ ತೋರಿ ಆರ್ ಎಸ್ ಎಸ್ ನ ವಿರೋಧಿಸ್ತಾ ಬೆಳೀತಾ ಇದ್ದಾರೆ. ಸೊ ಆ ಕಾರಣಕ್ಕೆ ಇವಾಗ ಆರ್ ಎಸ್ ಎಸ್ ನ ಓಲೈಸುವಂತ ಸಂದರ್ಭ ಬಂದಿದೆ. ಆ ಕಾರಣಕ್ಕೆ ಮೊನ್ನೆ ಅಮಿತ್ ಶಾ ಅವರು ಆರ್ ಎಸ್ ಎಸ್ ನ ಓಲೈಸಬೇಕು ಅನ್ನೋ ಕಾರಣಕ್ಕೆ ಅಂಬೇಡ್ಕರ್ ವಿರುದ್ಧವಾದ ಮಾತುಗಳನ್ನ ಆಡ್ತಾರೆ. ಅಂಬೇಡ್ಕರ್ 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 ಅನ್ನೋ ಜಾಗದಲ್ಲಿ ದೇವತೆಗಳನ್ನ ನೆನ್ಕೊಂಡಿದ್ರೆ ನಿಮಗೆ ಏಳೇಳು ಜನ್ಮದ ಪುಣ್ಯ ಬರ್ತಾ ಇತ್ತು, ಏಳೇಳು ಜನ್ಮಕ್ಕೂ ಸ್ವರ್ಗ ಸಿಗ್ತಾ ಇತ್ತು ಅಂತ ಅವರು ಅಮಿತ್ ಶಾ ಅವರು ಆರ್ ಎಸ್ ಎಸ್ಗೆ ಹತ್ರ ಆಗೋ ಕೆಲಸವನ್ನ ಮಾಡ್ತಿದ್ದಾರೆ. ಆರ್ ಎಸ್ ಎಸ್ಗೆ ಹತ್ರ ಆಗೋ ಯಾವಾಗ ಈ ಸೋಲಾಯ್ತು, ಈ ಸೋಲಾದ ನಂತರ ಗೊತ್ತಾಗ್ತಾ ಇದೆ ಆರ್ ಎಸ್ ಎಸ್ ಒಳ ತುಂಬಾ ಚೆನ್ನಾಗಿ ಕೊಡುತ್ತೆ ಅಂತ. ಆ ಕಾರಣಕ್ಕೆ ಮೊನ್ನೆ ಈ ಅಂಬೇಡ್ಕರ್ ವಿಚಾರ ಕೂಡ ಚರ್ಚೆ ಆಗಿದ್ದು, ಒಟ್ಟಾರೆಯಾಗಿ ನಿತಿನ್ ಗಡ್ಕರಿ ಸರ್ಕಾರಕ್ಕೆ ಪೆಟ್ಟು ಕೊಟ್ಟು ಸರ್ಕಾರವನ್ನ ಕೆಡವಿದ್ರು ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ ವೀಕ್ಷಕರೇ. ಯಾಕೆಂದ್ರೆ ಈ ಸರ್ಕಾರ ಏನು ಸಂಪೂರ್ಣವಾಗಿ ಬಲ ಬಹುಮತದಲ್ಲಿ ನಿಂತಿಲ್ಲ. ಸರ್ಕಾರ ಸರ್ಕಾರಕ್ಕೆ ಹಾಕಿರ್ತಕ್ಕಂಥ ಆಕ್ಸಿಜನ್ನ ಕಿತ್ತಾಗೆ ಅದು ನಿತಿನ್ ಗಡ್ಕರಿ ಅವರಿಗೆ ಸ್ಪಷ್ಟವಾಗಿ ಗೊತ್ತು. ಆ ಕಾರಣಕ್ಕೆ ಈ ಒಂದು ಹೊಡೆತವನ್ನ ಕೊಡುವ ಮುಖಾಂತರ ಮೋದಿ ಅವರಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನೀವು ಒಂದು ವೇಳೆ ನನ್ನನ್ನ ಕಡೆಗಣಿಸಿದ್ರೆ ಸರ್ಕಾರ ಬಹಳ ದಿನ ಬದುಕಲ್ಲ ಅನ್ನೋ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಒಂದು ವೇಳೆ ನಿತಿನ್ ಗಡ್ಕರಿ ಅವರು ನಿತಿನ್ ಗಡ್ಕರಿ ಅವರ ಈ ಎಚ್ಚರಿಕೆಯನ್ನ ಮೋದಿ ತಪ್ಪಿದ್ರೆ ಏನಾಗ್ಬೋದು? ಬೇಕಿದ್ದ ನಿತಿನ್ ಗಡ್ಕರಿ ಅವರು ಈ ಒಂದು ಇದರಿಂದ ಗೈರಾದ್ರ, ಸದನಕ್ಕೆ ಅವತ್ತು ಗೈರಾದ್ರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.